ಅವರು ಮೊನ್ನೆ ಆನಂದ ಅವ್ರ ಮನೆಗೆ ಬಂದು ಕಾರ್ಯಕರ್ತರ ಜೊತೆ ಸಭೆ ಮಾಡಿದರು. ಅದು ಏನು ಶಮನಗೊಂಡದ, ಇನ್ನೂ ಒಂದು ಬೂದಿ ಮುಚ್ಚಿ ಕೆಂಡ ಅಂತ ಒಂದು ಸುದ್ದಿ ಅದ ಸರ್. ತಾವು ಇದನ್ನು ಯಾವ ರೀತಿಯಾಗಿ ತಾವು ಒಂದು ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಒಂದು ಯಾವ
ನೋಡ್ರಿ, ಯಾವುದೇ ಪಕ್ಷದೊಳಗೂ ಟಿಕೆಟ್ ಕೇಳೋರು ಇದ್ದೇ ಇರ್ತಾರೆ. ಒಬ್ರಿಗೆ ಸಿಕ್ಕರು ಒಬ್ರಿಗೆ ನ್ಯಾಚುರಲಿ ಆ ಫೀಲಿಂಗ್ ಇರ್ತದೆ. ಆದ್ರೆ ಪಕ್ಷ ಅನ್ನೋದು ಎಲ್ಲರ್ಕಿನ್ನ ದೊಡ್ಡದು. ಆ ಪಕ್ಷದೊಳಗೆ ಇಂಥವು ಎಷ್ಟೋ ಭಿನ್ನಾಭಿಪ್ರಾಯ. ನೀವು ಬರೀ ಒಂದು ಕಾಂಗ್ರೆಸ್ನಾಗ ಇಡೀ ರಾಜ್ನಾಗ ಒಂದ್ ಕಡೆ ಆಗಿದ್ದು ಇಷ್ಟು ಹೈಲೈಟ್ ಮಾಡಾಕತ್ತೀರಿ. ಅವ್ರು 14 ಟಿಕೆಟೇ ಕಟ್ ಮಾಡ್ಯಾರಲ್ಲ ಬಿಜೆಪಿ ಅವ್ರು, ಸಿಟ್ಟಿಂಗ್ ಎಂಪಿಗಳು 12 ಹೆಚ್ಚು ಕಡಿಮೆ.
ಅದ್ರೊಳಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಇದ್ರೊಳಗೆ ಒಂದು ಸಭೆ ಆದ ನಂತರ
ಆದ ನಂತರ ಶಮನ ಆಗ್ಯದ, ಅದು ಮುಗಿದೋಗ್ಯದ.
ಶಮನ ಆಗಿದೆ. ಈ ತಮ್ಮ ಈ ಮತಕ್ಷೇತ್ರ ಕಾರ್ಯಕರ್ತರ ಜಮಖಂಡಿ ಕಾರ್ಯಕರ್ತರಲ್ಲಿ ಯಾವ ರೀತಿ ಪ್ರೋತ್ಸಾಹ ತುಂಬ ಮಟ್ಟದ ಕಾರ್ಯಕ್ರಮ ಇಟ್ಕೊಂಡ್ರಿ ಸರ್?
ನಿಮಗೆ ಗೊತ್ತದ, ಹೋದ ಚುನಾವಣೆಯಲ್ಲಿ, ಅಚ್ಚಿ ಚುನಾವಣೆಯಲ್ಲಿ ಬೈ ಚುನಾವಣೆ ಬೈ ಎಲೆಕ್ಷನ್ ನಾನೇ ಮಾಡೀನಿ.
ಹೌದು.
ಜಮಖಂಡಿ ಕಾರ್ಯಕರ್ತರದು ಉತ್ಸಾಹ ಈಗೇನು ಕಡಿಮೆ ಆಗಿಲ್ಲ. ಏನು ಆಕಸ್ಮಿಕವಾಗಿ ನಾವು ಕಳ್ಕೊಂಡಿವಿ ಇಲ್ಲಿ ವಿಧಾನಸಭೆ ಸೀಟು. ಆದ್ರೆ ಮುಂದಿನ ದಿನಮಾನಗಳಲ್ಲಿ ಇಲ್ಲಿ ಈ ವಿಧಾನಸಭೆ ಅಷ್ಟೇ ಅಲ್ಲ, ಲೋಕಸಭೆ ಕೂಡ ಗೆಲ್ತೀವಿ, ವಿಧಾನಸಭೆ ಕೂಡ ಗೆಲ್ತೀವಿ.
ಸರ್, ಗ್ಯಾರಂಟಿ ಯೋಜನೆಗಳ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಗ್ಯಾರಂಟಿ ಯೋಜನೆಗಳ ಡಬ್ಬಿ ಹೊಡೆದ್ಮೇಲೆ ನಿಮ್ಗೆ ಗೊತ್ತೇ ಆಗುತ್ತೆ, ರಾಜ್ಯದ 80% ಮಹಿಳೆಯರು ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ ಸರ್.
ವೀಣಾ ಕಾಶಪ್ಪನವರು ವೈಮನಸ್ಸಿನಲ್ಲಿ ನಾ ತಟಸ್ಥವಾಗಿ ಇರ್ತೀನಿ ಅನ್ನೋ ಒಂದು ಕೇಳಿ ಬರ್ತಾ ಇದೆ.
ನೋಡ್ರಿ, ಅವ್ರು ತಟಸ್ಥ ಇರಾಕ್ ಬರುದಿಲ್ಲ. ಒಂದು ರಾಷ್ಟ್ರೀಯ ಪಕ್ಷನಲ್ಲಿ ಇದ್ಮೇಲೆ ಆಕ್ಟಿವ್ ಆಗೇ ಇರ್ಬೇಕಾಗ್ತದೆ. ನಾನು ತಟಸ್ಥ ಇರಕ್ ಬರಲ್ಲ, ಅವರು ತಟಸ್ಥ ಇರಕ್ ಬರಲ್ಲ.
ನೀವು ಯಾವ ತರ ಅವ್ರಿಗೆ ಮನವೊಲಿಸೋ ಪ್ರಯತ್ನ?
ಮನ ಹೊಲಸೆ ಹೊಲಸಿ ಮತ್ತು ಈಗ ಮನ ಹೊಲಸ್ಲಾರ್ದೆ ವಿಜಯಾನಂದ್ ಅವ್ರು ಪ್ರಚಾರಕ್ಕೆ ಬರ್ತಾರ? ಈಗ ವಿಜಯಾನಂದ್ ಅವರೇ ಪ್ರಚಾರಕ್ಕೆ ಬರ್ತಾ ಇದ್ದಾರೆ.
ತಮ್ಮ ಬಾಗಲಕೋಟೆಯಲ್ಲಿ ಗೆಲುವು ನಿಶ್ಚಿತ ಅನ್ನೋ ಒಂದು.
ರಾಜ್ಯದಲ್ಲಿ 18ರಿಂದ 20 ಗೆಲ್ತೀವಿ ನಾವು.
18ರಿಂದ 20 ಸ್ಥಾನ.
20 ಸ್ಥಾನ ಗೆಲ್ತೀವಿ.
ಬಾಗಲಕೋಟೆ ಸರ್.
ಬಾಗಲಕೋಟೆ ಅದ್ರಾಗ ಒಂದು, ಬಿಜಾಪುರ ಒಂದು, ಮತ್ತೆ ಯಾವ್ದು ಬೇಕು ನಿಮ್ಗೆ ಹೇಳಿ.
ಉಳಿದಿದ್ದು ಹೇಳ್ಬಿಡ್ರಿ ಸರ್.
ಉಳ್ದಿದ್ದೆಲ್ಲ ನಿಮ್ಗೆ ಗೊತ್ತೇ ಅದಾವ.